ನನ್ನ ನನ್ನ ವಿರುದ್ಧ ಕೆಲವೊಂದು ಮಂದಿ ರೈತ ವಿರೋಧಿ ಯತ್ನಾಳ್, ತಾಕತ್ತಿದ್ರೆ ಮೂರುವರೆ ಸಾವಿರ ಕೊಡಿ ಯತ್ನಾಳ್, ನಿನ್ನ ದಮ್ ಇದ್ರೆ ಅಂತ ಹಾಕಿಸ್ತಾರೆ. ಯಾರು ಹಾಕಿಸ್ತಾರ ಅನ್ನೋದು ನಾ ಹೇಳೋದು ಬೇಕಾಗಿಲ್ಲ. ಈ ದಮ್ಮ ನನ್ನ ಕೇಳೋರು ನೀವೊಂದು ಹತ್ತು ಕಾರ್ಖಾನೆ ಮಾಡ್ಬೋದಾಗಿತ್ತಲ್ಲ ಈ ರಾಜ್ಯದಾಗ. ನನ್ನ ತಾಕತ್ತು ಕೇಳೋರು ಹತ್ತು ಕಾರ್ಖಾನೆ ಖರೀದಿ ಮಾಡ್ಬೋದು, ಎಲ್ಲೆಲ್ಲೋ ಆಸ್ತಿ ಮಾಡಿರಿ. ಆ ಎಲ್ಲಿ ದುಬೈದಲ್ಲಿ ಮಾರಿಷಸ್ನಲ್ಲಿ ಆಸ್ತಿ ಮಾಡಿರಿ. ನಿಮ್ಮ ರೈತರ ಬಗ್ಗೆ ಇಟ್ಟು ಕಾಳಜಿ ಇತ್ತಂದ್ರೆ ಹತ್ತು ಸಕ್ಕರೆ ಕಾರ್ಖಾನೆ ಮಾಡಿ ಒಂದು ಮೂರುವರೆ ಸಾವಿರ ನಾಲ್ಕು ಸಾವಿರ ಕೊಡ್ರಿ. ಯಾರೋ ಕಾರ್ಖಾನೆಗಳು ನೋಡ್ರಿ, ಪಾಪ ಎಷ್ಟೋ ಮಂದಿ ಇಲ್ಲಿ ಮ- ಕಾರ್ಖಾನೆಯವ್ರು ಅದಾರ. ಇಲ್ಲಿ ಗುಡ್ಗುಂಟಿ ಅವ್ರು ಕೂತಾರ, ಅಲ್ಲಿ ಲಕ್ಷ್ಮಣ ಸವದಿ ಅವ್ರು ಕೂತಾರ, ಸತೀಶ್ ಜಾರಕಿಹೊಳಿ ಅವ್ರು ಎಲ್ಲೋ ಹೊರಗೆ ಹೋಗ್ಯಾರ, ರಮೇಶ್ ಜಾರಕಿಹೊಳಿ ಅವ್ರು ಇಲ್ಲ. ಇಲ್ಲಿ ನನ್ನ ಮಗಳೇ ಕೂತಾರ, the great ಎರಡುನೂರ ಇಪ್ಪತ್ತಾರನೇ ಕ್ಷೇ ಇದು ರೀ ಸೀಟ್ ನಂಬರ್ದವ್ರು.
ಯತ್ನ ಇನ್ನೆಷ್ಟೊತ್ತಿದೆ?
ಅಧ್ಯಕ್ಷರೇ, ಇವ್ರು ಏನು ಮುಗೀತ್ರೆ ಐದು ನಿಮಿಷ ಅಧ್ಯಕ್ಷ. ಅಂದಾಗ ಅಧ್ಯಕ್ಷರೇ, ನಾ ನಾ ಹೇಳ್ತೀನಿ, ಸರ್ಕಾರಕ್ಕೆ ವಿನಂತಿ ಮಾಡ್ಕೋತೀನಿ. ಇಲ್ಲಿ ನಮ್ಮ ಕೆ ಜೆ ಜಾರ್ಜ್ ಅವ್ರು ಕೂತಾರೆ. ಇವರು ಸೋಲಾರ್ದಲ್ಲಿ ಯಾರ್ಯಾರಿಗೆ ಎಷ್ಟು ರೊಕ್ಕ ಕ- ಕೊಡ್ತಾರೆ ಅನ್ನೋದು ನಾ ಪ್ರಶ್ನೆ ಕೇಳಿದ್ರೆ ಅದು ಅನ್ಸ್ಟಾರ್ ಆಗೈತೆ, ಅವ್ರು ಏನು ಉತ್ತರ ಕೊಡ್ತಾರೆ ಕೊಡ್ತಾರೆ. ನೀವು ಸ ನೀವು ಮೂರು ಸಾವಿರದ ಏನು ನೀವು ನಿಗದಿ ಮಾಡಿರಲ್ಲ ಬೆಲೆ, ನಾವು ಕೊಡ್ಲಾಕ್ ತಯಾರಿದ್ದೀವಿ. ಆದರೆ ನಮ್ಮ ಕರೆಂಟನ್ನು ಕೆ ಜೆ ಜಾರ್ಜ್ ಅವ್ರು ಮನವಿ ಮಾಡ್ತೀನಿ, ಇಪ್ಪತ್ತು ವರ್ಷವರೆಗೆ ಕರ್ನಾಟಕದ ನೀವು ವಿದ್ಯುತ್ ಶಕ್ತಿ ಮಂತ್ರಿಗಳಾಗಿ ಕನಿಷ್ಠ ಹತ್ತು ವರ್ಷರೇ ನಮ್ದು ಆರು ರೂಪಾಯಿದಂಗೆ ತೊಗೋತೀನಿ ಅನ್ನುವಂಥದ್ದು ಮಾಡಿ ಸರಿಯಾಗಿ ನೀವು ಪೇಮೆಂಟ್ ಕೊಟ್ಟರೆ ನಮಗೆ ಪೇಮೆಂಟ್ ಬೇಕಾಗಿಲ್ಲ ಸನ್ಮಾನ್ಯ ಮಂತ್ರಿಗಳೇ, ಡೈರೆಕ್ಟ್ ರೈತರ ಅಕೌಂಟಿಗೆ ಹಾಕಿಬಿಡ್ರಿ. ನಮ್ದು ಎಷ್ಟು ಬ- ನಾವು ನಿಮ್ಗೆ ಕಳಿಸ್ತೀವಿ, ರೈತರ ಅಕೌಂಟಿಗೆ ಹಾಕ್ರಿ. ನೀವು ಆರು ರೂಪಾಯಿ ಕೊಟ್ಟರೆ ಅರವತ್ತು ರೂಪಾಯಿ ಅರವತ್ತು ಪೈಸಾ ಏನು ಪ್ರತಿ ಯೂನಿಟಿಗೆ ನೀವು ಏನು ಚಾರ್ಜ್ ಮಾಡ್ಲಕತ್ತೀರಲ್ಲ, ಅದನ್ನು ನೀವು ವಾಪಸ್ ನೋಡ್ರಿ. ಕೈಗಾರಿಕೆಗಳು ಯಾರ್ಯಾರಿಗೂ ಎಲ್ಲಿ ಹೋಗ್ತೀರಿ, ಫುಲ್ ಡ್ರೆಸ್ ಹಾಕೊಂಡು ಅದೆಲ್ಲ ತಂಡ್ಯಾಗ ಹೋಗಿ ಯಾವ್ದು ಹೆಸರದು ಅವ ಎಂದೂ ಸೂಟು ಬೂಟು ಹಾಕೊಳ್ಳಾರ್ದ ಎಲ್ಲ ಎಲ್ಲ ಮಂತ್ರಿ ಮುಖ್ಯಮಂತ್ರಿನೂ ಹಿಂಗೆ ಹಾಕ್ಕೊಂಡು ಇವರು ಹಿಂಗೆ ಮ ಕೈಗಾರಿಕಾ ಮಂತ್ರಿ ಹಾಕ್ಕೊಂಡು ಅಲ್ಲಿ ಹೋಗಿ ಕೈ ಮುಗಿದು ನಮ್ಮಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿರಿ, ನೀವು ಪು- ಪುಣ್ಯವಂತರು ಅಂತೇಳಿ ಅಲ್ಲಿ ಕೈಕಾಲು ಹಿಡಿದು ಬರ್ತೀರಿ. ಇಲ್ಲಿ ಇಲ್ಲಿ ಏನಾಗ್ಯದ ಅಂದ್ರೆ ಸಕ್ಕರೆ ಕಾರ್ಖಾನೆ ಮಾಡೋರು ಯಾರು? ರಾಜಕಾರಣಿಗಳೇ. ರಾಜಕಾರಣಿಗಳೇ ಯಾಕೆ ಮಾಡ್ತಾರೆ? ಇವ್ರು ಹೆಂಗೆ ತುಂಬ್ತಾರೆ ಅಂದ್ರೆ ಈ ಲೀಡರ್ಗಳು ಲೂಟಿ ಮಾಡ್ಲಿಕ್ಕೆ ಇವರು ಕಟ್ತಾರಂತೆ ಸಕ್ಕರೆ ಕಾರ್ಖಾನೆ.